ಸಾಕಷ್ಟು ಪ್ರಶ್ನೆ ಹಾಗೆ ಉಳಿದಿದೆ. ಸೊ ಇದಾಯ್ತು, ಇಷ್ಟಕ್ಕೆ ನಂದು ಮುಗಿಲಿಲ್ಲ ನನ್ನ ಹಣೆ ಬರ, ನಾನು ಹೇಳ್ತೀನಿ. ಸೊ ಎಲ್ಲ ಫ್ಯಾಮಿಲಿಯವರೆಲ್ಲರೂ ಅಂದ್ರು, ಇನ್ನೊಂದು ಮಗು ಮಾಡ್ಕೊಳ್ರಿ, ನೋವು ಬೇಗ, ಇಲ್ಲಾಂದ್ರೆ ಆ ಸ್ಥಾನಕ್ಕೆ ಇನ್ನೊಂದು ಮಗು ಬಂದ್ರೆ ಸರಿ, ಮಗು ಮಾಡ್ಕೊಳ್ಳಿ ಅಂತ ಅಂದ್ರು. ಸೊ ಒಂದೂವರೆ ತಿಂಗಳು ಎರಡು ತಿಂಗಳಲ್ಲಿ ನಾನು ಕನ್ಸೀವ್ ಆದೆ. ಸೊ ಕನ್ಸೀವ್ ಆಗಿ ಅಲ್ಲಿ ಮತ್ತೆ ಇನ್ನೂ ಏನೋ ಒಂದು ಇಶ್ಯೂಸ್ ಇತ್ತು, ನನ್ನ ಮೈದ್ನಗೂ ಕೂಡ ಹುಷಾರಿರ್ಲಿಲ್ಲ. ಸೊ ಅದಾದ್ಮೇಲೆ ಕನ್ಸೀವ್ ಆದೆ. ಸೊ ಮನೇಲಿ ನಾನು ಟೆಸ್ಟ್ ಮಾಡ್ಕೊಂಡೆ, ಪ್ರೆಗ್ನೆಂಟ್ ಆಯ್ತು. ಒಂದ್ ಕಡೆ ಖುಷಿ ಆಯ್ತು, ನನ್ನ ಮಗಳು ವಾಪಸ್ ಬರ್ತಾಳಂತ. ಬೆಟ್ಟದಷ್ಟು ನೋವಿದ್ರು ಓಕೆ, ಎಲ್ಲೋ ಒಂದ್ ಕಡೆ ಒಂದ್ ಚಿಕ್ಕ ಬೆಳಕು ಸಿಕ್ತು, ನನ್ನ ಮಗಳು ಬರ್ತಿದ್ದಾಳಂತ. ಹೋದ್ವಿ ಕ್ಲಿನಿಕ್ಗೆ. ಡಾಕ್ಟ್ರು, ಏನಮ್ಮ ನಿನ್ ಹೊಟ್ಟೆಲಿ ಮಗು ಇದೆಯಾ ಗಡ್ಡೆ ಇದೆಯಾ ಅಂತ ಕೇಳಿದ್ರು. ಅವ್ರ ಹೊಟ್ಟೆ ಮುಟ್ಟಿ, ಇಲ್ಲ ಮೇಡಮ್ ಯಾಕೆ, ನನ್ಗೆ ಶಾಕ್ ಆಯ್ತು, ಇದೇನು ಐದು ತಿಂಗಳ ತರ ಇದೆ ಹೊಟ್ಟೆ, ಗಡ್ಡೆನೋ ಇರ್ಬೇಕೇನೋ ಅನ್ಬಿಟ್ರು ಗೈಸ್. ಅವಾಗಂತೂ ನಿಜ ನಮ್ಗೇನ್ ಜೀವನ ಅನ್ಸ್ತು, ಇದೇನಪ್ಪ ಹಿಂಗಂದ್ರು ಅಂತ ನನ್ನ ಹಸ್ಬೆಂಡ್ನ ಕರೆದು ಅಂದ್ರು. ನಿಮ್ ಆ ಸಿಚುವೇಶನ್ ನೀವು ನೆನ್ಸ್ಕೊಂಡ್ರೆ ಹೇಗಿರುತ್ತೆ ಅಂದ್ರೆ, ಒಂದ್ ಕಡೆ ನನ್ ಮಗಳು ತೀರ್ಕೊಂಡು ಒಂದ್ ತಿಂಗಳಾಗಿದೆ, ಇನ್ನೊಂದ್ ಮಗು ಮಾಡ್ಕೊಳ್ಳೋಣ ಮರಿಯೋಣ ಅಂದ್ರೆ ಹಿಂಗ್ ಹೇಳ್ಬಿಟ್ರು ಏನು ಅಂತ. ಆಮೇಲೆ ಹೋಗಿ ಸ್ಕ್ಯಾನ್ ಮಾಡಿಸಿದಾಗ ಗೊತ್ತಾಯ್ತು, ಒಂದ್ ಕಡೆ ಇವನಿದ್ದ ನನ್ ಮಗ, ಇನ್ನೊಂದ್ ಕಡೆ ನನ್ಗೆ ಸಿಸ್ಟ್ ಇತ್ತು, ನೀರ್ ತುಂಬಿಕೊಂಡಿರೋ ಗಡ್ಡೆ ಇತ್ತು. ಯಾಕೆ ಒಂದಲ್ಲ ಎರಡಲ್ಲ ಡಾಕ್ಟ್ರು ಅದು ಏನಂದ್ರು, ಆ ನೀರು ಜಾಸ್ತಿ ಆಗಿ ಏನಾರು ಹೊಡೆದೋದ್ರೆ ಮಗುಗ್ ತೊಂದ್ರೆ ಅಂದ್ರು. ಸೊ ಒಂದ್ ಮಗುನ ಆಲ್ರೆಡಿ ಕಳ್ಕೊಂಡಿದ್ದೀರಿ, ಈ ಮಗುನ ಅಬೋರ್ಷನ್ ಮಾಡ್ಕೊಳಕ್ಕೂ ಆಗೋದಿಲ್ಲ. ಸೊ ಇನ್ನು ನೀರು ಸಿಸ್ಟು ನಾವು ಹುಷಾರ, ನೀವು ಅದು ಲ್ಯಾಪೋ ಸಮಥಿಂಗ್ ಏನೋ ಆಪರೇಷನ್ ಲ್ಯಾಪ್ರೋಸ್ಕೋಪಿ ಏನೋ ಮಾಡಿ ತೆಗಿತೀನಿ ಅಂತ ಹೇಳಿದ್ರು. ಬಟ್ ಅಬೋರ್ಷನ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ರು. ಈ ಕಡೆ ಈ ಮಗು ಕಳ್ಕೊ ಆ ಮಗು ಕಳ್ಕೊಂಡು, ಇದು ಇದೇನೋ ಗೊತ್ತಿಲ್ಲ ಅಂದಿದ್ರೆ ಒಂಥರ, ಬಟ್ ಪ್ರೆಗ್ನೆಂಟ್ ಆಲ್ರೆಡಿ ಕನ್ಫರ್ಮ್ ಆಗಿದೆ. ಸೊ ಈ ಕಡೆ ನೀರ್ ತುಂಬಿಕೊಂಡಿತ್ತು, ಈ ಕಡೆ ಮಗು ಇಲ್ಲ. ಎಷ್ಟ್ ನಿಜವಾಗ್ಲೂ ಎಷ್ಟು ಡಿಪ್ರೆಸ್ಡ್ ಆಗಿದೆ. ಮೇ ಬಿ ನಾನಾಗಿರೋದಕ್ಕೆ ಇದ್ದೀನೋ ಏನೋ ಗೊತ್ತಿಲ್ಲ, ಇಲ್ಲ ಮೆಂಟ್ಲಾಗ್ಬಿಡ್ತಿದ್ನೋ ಏನು ಗೊತ್ತಿರ್ಲಿಲ್ಲ. ಸೊ ಆಮೇಲೆ ಡಾಕ್ಟರ್ ಅಂದ್ರು, ಸರ್ ಇದು ನೀರು ಆರು ತಿಂಗಳಿಗೆ ಒಂದ್ಸಲ ನೀರ್ ತೆಗ್ಸ್ಬಿಡಿ, ಆಮೇಲೆ ಬೇಕಾದ್ರೆ ಬೇಕ ನಾರ್ಮಲ್ ಡೆಲಿವರಿ ಮಾಡಿ, ಬೇಕಾದ್ರೆ ಆಮೇಲೆ ಆಪರೇಷನ್ ಕೂಡ ನಾನು ಮಾಡ್ಕೊಡ್ತೀನಿ ಅಂದ್ರು. ಬಟ್ ನಾನು ತಿರ್ಗಾ ನಾನು ಡೆಲಿವರಿ ಮಾಡ್ಕೊಂಡು ತಿರ್ಗಾ ನಾನು ಆಪರೇಷನ್ಗೆ ಬಾಣಂತನ ಟೈಮು ನನಗೆ ಇಲ್ಲ ಡಾಕ್ಟರ್, ನಾನು ಸಿಸರಿಂಗ್ ಮಾಡಿ ಎಲ್ಲ ಒಟ್ಟಿಗೆ ಇದು ಮಾಡಿ ಅಂತಂದೆ. ಸೊ ಒಂದು ನನ್ನ ಮಗಳು ಕಳ್ಕೊಂಡಿದ್ ನೋವು, ಇನ್ನೊಂದು ನನ್ನ ಮಗಳು ಮತ್ತೆ ಹುಟ್ಟು ಬರ್ತಾಳೆ ಅನ್ನೋ ಒಂದು ಖುಷಿ ಇತ್ತು ಎಲ್ಲೋ ಒಂದ್ ಕಡೆ, ಬಟ್ ಈ ತರ ಆಯ್ತು. ಇನ್ನೊಂದು ನಾನು ಪ್ರೆಗ್ನೆಂಟ್, ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಖುಷಿ ಪಡೋದಾ, ಅಥವಾ ನನ್ನ ಮಗಳು ಕರ್ ಕಳ್ಕೊಂಡಿದ್ದಾಳಂತ ನಾನು ದುಃಖ ಪಡೋದ, ಅಥವಾ ಇರೋ ಮಗುಗೆ ಈ ಥರ ಪಕ್ಕದಲ್ಲಿ ಗಡ್ಡೆ ಇದೆ, ಈ ಮಗು ಇದೆ, ಏನಾದ್ರು ಅದು ಏನಾರ ಆಗಿ ಈ ಮಗು ಏನಾರ ಮಾಡ್ಕೊಳ್ಳೋದಂತ ಏನಾರ ಆಗ್ಬಿಡುತ್ತಂತ ದುಃಖ ಪಡೋದ. ಆ ಒಂಬತ್ತು ತಿಂಗಳು ಗೈಸ್ ಎಷ್ಟು ಕಷ್ಟಪಟ್ಟಿದ್ದೀವಿ, ಎಷ್ಟು. ನನ್ನ ಮೈದನ್ ಬೇರೆ ಹುಷಾರಿರ್ಲಿಲ್ಲ ಅವ್ರದ್ದು. ಈ ಮಧ್ಯದಲ್ಲಿ ಫ್ಯಾಮಿಲಿ ಟಾಕ್ಸು, ಸಂಬಂಧಿಕರು ಒಂದೊಂದಿದ್ದಾರೆ ಒಂದ್ ಬಿಟ್ಟಿದ್ದಾರೆ ಅಂತಲ್ಲ. ನನ್ ಕಷ್ಟದಲ್ಲಿ ಇರ್ಬೇಕಾದ್ರೆ ತುಂಬಾ ಜನ, ನನ್ ಮಗಳು ತೀರೋದ್ಮೇಲೆ ಕೂಡ ತುಂಬಾ ಜನ ಮಾತಾಡಿದ್ದಾರೆ. ನನ್ಗೆ ಗೊತ್ತು, ಈಗ್ಲೂ ಗೊತ್ತು, ಪರವಾಗಿಲ್ಲ. ಹಂಗೋ ಹಿಂಗೋ ಒಂಬತ್ತು ತಿಂಗಳು ಆಯ್ತು, ಸರಿ ಮಗು. ಸೊ ಒಂಬತ್ತು ತಿಂಗಳು ಆಯ್ತು. ಆಮೇಲೆ ಇವನ್ ಹುಟ್ಟದ. ಸೊ ಇವನ್ ಹುಟ್ಟಾದ್ಮೇಲೆ ಏನಾಯ್ತು, ಸರಿ ಒಂಬತ್ತು ತಿಂಗಳಾಯ್ತು, ಗಲಾಟೆ ಮಾಡ್ತಿದ್ದಾನೆ. ಸೊ ಒಂಬತ್ತು ತಿಂಗಳಾಯ್ತು, ಅವ್ರಪ್ಪ ಬಂದ್ರು. ಸೊ ಒಂಬತ್ತು ತಿಂಗಳಾಯ್ತು ಅಂಡ್ ಇವನ್ ಹುಟ್ಟದ, ಎಲ್ಲರಿಗೂ ಖುಷಿ. ಯಾವ ನಮ್ಮ ಅಮ್ಮ ಆಗಿರ್ಬೋದು, ನಾವಾಗಿರ್ಬೋದು, ಎಲ್ರು ಲೈಕ್ ಯಾವಾಗ ಹುಡ್ತಾನೆ, ಸೊ ಯಾವಾಗ ನಮ್ ಕೈ ಕೊಡ್ತಾರೆ ಅನ್ನೋದು ಒಂದು ಖುಷಿ ಇತ್ತು. ಬಟ್ ಅವಾಗ್ಲೂ ಏನು ಇಶ್ಯೂಸ್ ಆಯ್ತು ಅಂದ್ರೆ ಇವನ್ಗೆ ನೀರ್ ಇರ್ಲಿಲ್ಲ. ಸೊ ನೀರ್ ಇಲ್ದಿರೋ ಕಾರಣಕ್ಕೋಸ್ಕರ ಏನಾಯ್ತೋ ಏನೋ ಗೊತ್ತಿಲ್ಲ, ಇವನು ಹಾರ್ಟ್ ಬೀಟ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಇವನ್ನ ಐಸಿಯುಗೆ ಹಾಕಿದ್ರು ಗೈಸ್. ಸೀರಿಯಸ್ಲಿ ಆಪರೇಷನ್ ಥಿಯೇಟರ್ ಅಲ್ಲಿ ಇವ್ರ ಅಪ್ಪನೂ ಕೂಡ ಇದ್ರು, ಅವ್ರಿಗೂ ಕೂಡ ಫುಲ್ಲು ಇದಾಗೋಯ್ತು, ಏನಪ್ಪಾ ಹಿಂಗಾಗೋಯ್ತು ಅಂದ್ಬಿಟ್ಟು. ಸೊ ನಾವು ಎಲ್ಲ ಕಾಯ್ಕೊಂಡಿದ್ವಿ, ಮತ್ತೆ ನನ್ ಮಗಳು ಹುಡ್ತಾಳಂತ. ಅವಾಗ ನೋಡ್ರಿ ಇವನು ಹುಟ್ಟದ. ಇವನು ಸೇಮ್ ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ಅವ್ರ ಅಕ್ಕನ್ ತರಾನೇ ಇದ್ದಾನೆ. ಸೊ ಇವನು ಹುಟ್ಟದ, ಇವನ್ ಕೈ ಕೊಟ್ಟಿ ಮುದ್ದಾಡೋಣ ಅಂದ್ರೆ ಐಸುಗೆ ಎತ್ಕೊಂಡೋಗಿ ಇಟ್ರು. ಎರಡ್ ದಿನ ಆದ್ಮೇಲೆ ಕೊಟ್ರು ಮಗುನ. ಸೊ ಅಲ್ಲಿಂದ ಇಲ್ಲಿವರೆಗೂ ಬಂದ್ವಿ. ಅವಳು ನಾಲ್ಕು ವರ್ಷ ಆಯ್ತು ನನ್ ಮಗಳು ತೀರೋಗಿ. ಅಂಡ್ ಅವಳ ಒಂದು ಬ್ಲೆಸ್ಸಿಂಗ್ಸ್ ಅಲ್ಲೇ ನನ್ ಮಗ ಹುಟ್ಟದ. ಅಂಡ್ ಸ್ವಲ್ಪ ಎಲ್ಲ ಹೋಲಿಕೆ ಎಲ್ಲ ಸೇಮ್ ಅವ್ರ ಅಕ್ಕನ್ ತರನೇ ಇದೆ ಅವನಿಗೂ ಕೂಡ. ಸೊ ಸದ್ಯಕ್ಕೆ ಈಗ ಜೀವನ ಹೋಗ್ತಿದೆ, ಬಬ್ಲಿ ಜೊತೆಲೇ ಹೋಗ್ತಿದೆ. ಸೊ ನಾವೇನೋ ಅವಳನ್ನ ನಿಜವಾಗ್ಲೂ ಹೇಳ್ತೀನಿ, ನಾವು ಪೂಜೆ ಅಂತೂ ನಾವ್ ಏನು ಮಾಡ್ತಿಲ್ಲ ಗೈಸ್, ನಮ್ ಕೈಲಿ ಆಗೋದು ಇಲ್ಲ. ಸೊ ಫೋಟೋಸ್ ಇಟ್ಟಿದ್ದೀವಿ ಅಷ್ಟೇ, ಅದು ಬಿಟ್ರೆ ಏನು ಇಲ್ಲ. ಅಂಡ್ ಸೊ ಇಷ್ಟು ನನ್ನ ಕತೆ ಆಗಿತ್ತು. ತುಂಬಾ ಜನ ಕೇಳ್ತಿದ್ರು ಏನಾಯ್ತು ನಿಮ್ಮ ಮಗುದಂತ. ಇದು ನನ್ನ ಸ್ಟೋರಿ. ಒಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತು ಎಂಡಿಂಗು ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದು ಈ ಒಂದು ವರ್ಷ ನಮ್ಗೆ ಭಾರಿ ಜೀವನದಲ್ಲಿ ಎಲ್ಲಾ ರೀತಿ ಪಾಠನೂ ಕಲಿಸ್ತು. ಅಂಡ್ ಇವಾಗ ಏನೋ ಜೀವನ ನಡೀತಾ ಇದೆ. ತುಂಬಾ ಜನ ಏನಾಗಿತ್ತು ಅಂತ ಬಹಳ ಕೇಳಿದ್ರು. ಸೊ ಹೋಪ್ ನಿಮ್ಗೆ ಇವಾಗ ನಾನು ಹೇಳಿದೀನಿ ಅಂತ ಅಂತ ಅನ್ಕೋತೀನಿ. ಅಂಡ್ ಸೊ ಗೈಸ್, ನೀವು ವರ್ಷಕ್ಕೆ ಒಂದ್ಸಲ ಆದ್ರೂ ಅಥವಾ ಆರು ತಿಂಗಳಿಗೆ ಒಂದ್ಸಲ ಆದ್ರೂ ನಿಮ್ಮ ಮಕ್ಕಳಿಗೆ ಬ್ಲಡ್ ಟೆಸ್ಟ್ ಅಥವಾ ಸ್ಕ್ಯಾನ್ ಮಾಡಿಸಿ. ಜಂಕ್ ಫುಡ್ಸ್ ಅಂದ್ರೆ ನಾನು ನನ್ನ ಮಗಳಿಗೆ ನಾನು ಜಂಕ್ ಫುಡ್ಸೇ ಕೊಡ್ತಾ ಇರ್ಲಿಲ್ಲ, ಏನು ಕೊಡ್ತಾ ಇರ್ಲಿಲ್ಲ. ಚಿಪ್ಸ್ ಆಗಿರೋ ಚಾಕ್ಲೇಟ್ಸ್ ತಿಂತಾ ಇದ್ಲು, ಚಿಪ್ಸ್ ಆಗಿರ್ಬೋದು, ಕುರ್ಕುರೆ ಆಗಿರ್ಬೋದು, ಹೊರಗಡೆ ತಿಂಡಿ. ನನ್ನ ಮಗ ಆದ್ರೂ ಇವಾಗಾದ್ರೂ ಸ್ವಲ್ಪ ತಿಂತಿದ್ದಾನೆ, ಬಟ್ ನನ್ನ ಮಗಳಿಗಂತೂ ನಿಜ ಕೊರೋನಾ ಟೈಮ್ ಇರೋದ್ರಿಂದ ಏನೇನು ಕೊಡ್ತಾ ಇರ್ಲಿಲ್ಲ, ಎಲ್ಲ ಮನೆ ಫುಡ್ಡೇ. ಆಕ್ಟಿವ್ ಆಗಿದ್ಲು, ಹಣೆ ಬರ ಏನು ಮಾಡಕ್ ಆಗೋದಿಲ್ಲ. So but still blood test ಮಾಡಿಸಿ, ಹೆಲ್ದಿ ಫುಡ್ಸ್ ಕೊಡ್ತಾ ಇರ್ರಿ. ಸೊ ಇದಕ್ಕೂ ಮೇಲೂ ಮೀರಿದ್ದು ಏನಾರ ಆದ್ರೆ ಅದ್ ನಿಜವಾಗ್ಲೂ ಅದ್ ನಮ್ ಕೈಲೂ ಇಲ್ಲ. ಸೊ ನೀವೆಲ್ರೂ ಸ್ಟ್ರಾಂಗ್ ಆಗಿರಿ.